ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa's vlogs. ನಾನು ಕೂಡ ಸ್ವಲ್ಪ ಗ್ರೈಂಡ್ರು ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಪೈ ಶೋರೂಮ್ಗೆ ಹೋಗಿದ್ದೆ. ಹಾಗೆ ಫ್ರಿಡ್ಜ್ ಕೂಡ ನೋಡೋಣ ಅಂತ ನೋಡ್ತಾ ಇದ್ದೆ. ಮನೆ ಕೂಡ ಹಳೇದೇ ಆಯಿತು, ಟ್ವೆಂಟಿ ಇಯರ್ಸ್ದೇ ಇದೆ ಇನ್ನು. ಹಾಗಾಗಿ ಏನು ಅಷ್ಟಾಗಿ ಇಟ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಅದು ಕೂಡ ಒಂದು ಸತಿ ನೋಡೋಣ ಅಂತ ನೋಡ್ತಾ ಇದ್ದು. ತುಂಬಾ ಚೆನ್ನಾಗಿತ್ತು ಎಲ್ಲನೂ. ಬಟ್ ನಮ್ಮ ಮನೇಲಿ ಎಷ್ಟು ಜಾಗ ಆಗುತ್ತೋ ಅದನ್ನು ಇಟ್ಟಾಗ ಅಂತ ಕಿಚನಲ್ಲಿ ಅಂತ ಅದು ಸ್ವಲ್ಪ ಕನ್ಫ್ಯೂಸ್ ಇತ್ತು. ಹಾಗೆ ಮೆಜರ್ಮೆಂಟ್ ಕೂಡ ತೊಗೊಂಡು ನಾವು ಕೂಡ ಒಂದು ಸತಿ ನೋಡ್ಕೊಂಡು ಬರೋಣ ಅಂತ ಹಾಗೆ ನೋಡ್ದು. ಗ್ರೈಂಡ್ರು ಕೂಡ ತೊಗೊಂಡು, ಪ್ರೀತಿಲೇ ತೊಗೊಂಡು, ಕಂಪ್ನಿ ತುಂಬ ಚೆನ್ನಾಗಿದೆ ಅಂತ. ಬಟ್ ಕಲರ್ ಇದರಲ್ಲಿ ಎರಡು ಮೂರು ಕಲರ್ ಅಷ್ಟೇ ಇದ್ದಿದ್ದು. ಬಟ್ ಪಿಂಕ್ ಚೆನ್ನಾಗೈತೆ ಅನ್ನಿಸ್ತು, ಹಾಗಾಗಿ ಇದೇ ಕಲರ್ ತೊಗೊಂಡು. ಹಾಗೆ ನಾವು ಕೂಡ ಒಂದು ಸತಿ ಎಲ್ಲ ಚೆಕ್ ಮಾಡಿ ಪ್ಯಾಕ್ ಮಾಡೋಕ್ಕೆ ಹೇಳ್ಬಿಟ್ಟು ನಾವು ಕೂಡ ಸ್ವಲ್ಪ ಇನ್ನೂ ಸ್ವಲ್ಪ ಬೇರೆ ಕೆಲಸ ಇತ್ತು, ಹಾಗಾಗಿ ಹೋಗೋಣ ಅಂತ ಇದಕ್ಕೆ ಹೊರಟು. ಏನಪ್ಪ ಅಂದರೆ ಒಂದು dining table ನೋಡೋಣ ಅಂತ. Royaloakಲ್ಲಿ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ ಅಂತೂ. ನಾವು ಕೂಡ ಇದನ್ನು ಹೋಗಿ ಒಂದು ಸತಿ ವಿಸಿಟ್ ಕೂಡ ಮಾಡ್ದೋ. ಅಂದರೆ ಶೋ ಪೀಸಸ್ ಅಂತೂ ತುಂಬಾ ಚೆನ್ನಾಗಿದೆ, ಎಲ್ಲನೂ ಅಷ್ಟೇ ನೋಡಿ. ವುಡನ್ದಾಗಿರ್ಬೋದು, ಮಾರ್ಬಲ್ಸ್ ಆಗಿರ್ಬೋದು, ಮತ್ತು ಮನೆಯಲ್ಲಿ ಇಂಟೀರಿಯರ್ ಯಾವುದೇ ರೀತಿ ವಾಸ್ ಆಗಿರ್ಬೋದು, ಮತ್ತು ಇಲ್ಲೆಲ್ಲ ಹೂವು ಇದೆಯಲ್ಲ ಆರ್ಟಿಫಿಷಿಯಲ್ಲು ಫ್ಲವರ್ಸು, ಮತ್ತು ಪಾಟು ಸೆರಾಮಿಕ್ ಥರದ್ದು ಒಂಥರ ಯುನಿಕ್ಕಾಗಿರೋ ಥರ ಕಲೆಕ್ಷನ್ಸು ಗೊತ್ತೇ ಇರುತ್ತೆ Royaloakಲ್ಲಿ ಯಾವ ಥರ ಇರುತ್ತೆ ಅಂತ. ಆ ಸೋಫಾಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಟೀಪಾಯ್ ಕೂಡ ಅಷ್ಟೇ, ಎಲ್ಲನೂ ಅಷ್ಟೇ ಒಂಥರ ನೋಡೋದಕ್ಕೆ ಇಷ್ಟ ಆಗ್ತಾಯಿತ್ತು. ಹಾಗಾಗಿ ನಾನು ಕೂಡ ಒಂದು ಸತಿ Royaloakಲ್ದು ಇಡೀ ಶೋರೂಮ್ನೇ ಒಂದು ಸತಿ ವಿಸಿಟ್ ಹಾಕ್ಕೊಂಬಂದೆ. ಫಸ್ಟ್ ಫ್ಲೋರು ಮತ್ತು ಗ್ರೌಂಡ್ ಫ್ಲೋರಿಗೆ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಅಂತೂ, ಇಷ್ಟ ಕೂಡ ಆಯಿತು. ನಾವು ಹೋಗಿದ್ದ ಉದ್ದೇಶ ಏನಪ್ಪ ಅಂದರೆ dining table ನೋಡೋಣ ಅಂತ. ಆಲೇ ಲಾಸ್ಟು ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಕೂಡ ಒಂದು ಸತಿ ಹೋಗಿ ವಿಸಿಟ್ ಮಾಡಿದ್ದು, ಅವಾಗ ತೊಗೊಳಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಒಂದು ಸತಿ ಹೋಗ್ಬಿಟ್ಟು ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋದೋ. ಬಟ್ ನನ್ನ ಹಸ್ಬೆಂಡ್ಗೆ ಉಡ ಅಂದರೆ ವುಡ್ದೇನಾನ ತೊಗೊಂಡ್ರೆ ಕುಟ್ಟೆ ಹಿಡ್ದುಬಿಡುತ್ತಾ ಅನ್ನೋದೊಂದು ಕ್ವಶನ್ ಮಾರ್ಕ್ ಆಗಿತ್ತು. ಯಾಕೆ ಅಂದರೆ ನಮ್ಮದು ಒಂದು ದೊಡ್ಡ ಕಿಟಕಿ ಅದೇ ಥರ ಆಗಿಬಿಟ್ಟಿದೆ. ಹಾಗಾಗಿ ಈ ಥರ dining table ಏನು ನೋಡ್ದು, ಇದಂತೂ ತುಂಬಾ ಚೆನ್ನಾಗಿತ್ತು. ಇದು ಬಂದು ಆರು ಜನ ಕೂತ್ಕೊಳ್ಳೋ ಥರ ಇತ್ತು. ಬಟ್ ಫೋರ್ ಸೀಟು ಕೂಡ ಇದೆ ಅಂತ ಹೇಳಿದ್ರು ಅವರು. ಯಾಕೋ ಚೇರ್ ಎಷ್ಟು ಇಷ್ಟ ಆಗಿಲ್ಲ, ಇದು ಒಂಥರ ಡಿಸೆಂಟಾಗೈತೆ ಚೆನ್ನಾಗೈತೆ ಅಂತ ಅಂದ್ಕೊಂಡು ನಾವು ಕೂಡ ಒಂದು ಮೂರು ಆಪ್ಷನ್ನಾಗಿ ಇಟ್ಕೊಂಡಿದ್ದೋ, ಯಾವುದು ಓಕೆ ಮಾಡೋದು ಯಾವುದು ಬಿಡೋದು ಅಂತ. ಹಾಗಾಗಿ ಎಲ್ಲ ತಿರ್ಗಾಡ್ಕೊಂಡು ನೋಡ್ಕೊಂಡು ಬಂದು ನನ್ನ ಮಗಳು ಕೂಡ ಲಾಸ್ಟಿಗೆ ಬಂದಳು. ನಾನು ಕೂಡ ಯಾವುದಪ್ಪ ಅಂದರೆ ಚೆನ್ನಾಗಿರೋದನ್ನೇ ಸೆಲೆಕ್ಟ್ ಮಾಡಿದ್ದೆ. ಬಟ್ ಅದೇನಪ್ಪ ಅಂದರೆ ಕೆಳಗಡೆ ಎಲ್ಲ ವುಡ್ ವುಡನ್ದಿತ್ತು.
ಹಾಗಾಗಿ ಲಾಸ್ಟಲ್ಲಿ ನೋಡಿಕೊಂಡು ಎಲ್ಲ ನೋಡಿ, ಜೋಲಿನೂ ಕೂಡ ಈ ಥರನೇ ಇತ್ತು. ಇದು ಒಂದೆಲ್ಲ ಫಸ್ಟ್ ಫ್ಲೋರಲ್ಲಿ ನೋಡ್ದು, ತುಂಬಾ ಚೆನ್ನಾಗಿತ್ತು ಇದೆಲ್ಲ. ಮತ್ತು ಬಾಲ್ಕನಿಲಿ ಇಡೋ ಅಂಥ ಚೇರ್ಸ್ ಆಗಿರ್ಬೋದು ನೋಡಿ, ಈ ಥರ ಸ್ಮಾಲ್ ಸ್ಮಾಲ್ದು ಇದು ಕೂಡ ಎಲ್ಲನೂ ಚೆನ್ನಾಗೇ ಇತ್ತು. ನಾನು ಕೂಡ ಇದರಲ್ಲಿ ಒಂದು ಸೆಟ್ ಕೂಡ ತೊಗೊಂಡು, ಇದು ತುಂಬಾ ಚೆನ್ನಾಗಿತ್ತು ಎಲ್ಲ ಕಲೆಕ್ಷನ್ಸು ಅಷ್ಟೇ. ನೋಡಿ, ಇದು ಬುದ್ಧ ಇಡೋ ಥರ ಆಗಿರ್ಬೋದು, ಮಕ್ಕಳು ಮಲಗೋ ಥರ ಕಾಟ್ ಆಗಿರ್ಬೋದು. ಅಂದರೆ ಮಕ್ಕಳು ಖುಷಿ, ಎರಡು ಥರ ಮೇಲೆ ಮೆಟ್ಲತ್ತೋಗ್ಬಿಟ್ಟು ಮಲಗೋದು ಅಂದರೆ ಮಕ್ಳಿಗೆ ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಆ ಥರ ಎಲ್ಲ ಇತ್ತು. dining table ಗ್ಲಾಸ್ದು, ವುಡನ್ದು, ಮಾರ್ಬಲ್ಸ್ದು, ಗ್ರಾನೈಟ್ ಎಲ್ಲ ಥರನೂ ಕೂಡ ಇಲ್ಲಿ ಸಿಗುತ್ತೆ. ನಾವು ಕೂಡ ಸುಮಾರು ವುಡನ್ದೆಲ್ಲ ಒಂದು ಕಡೆಯಿಂದ ನೋಡ್ಕೊಂಡೋದು, ಮತ್ತು ಮಾರ್ಬಲ್ ನೋಡ್ದೋ, ಗ್ಲಾಸ್ ನೋಡ್ದೋ. ನಾನು ಬಟ್ ಇಷ್ಟಪಟ್ಟಿದ್ದು ಅಂದರೆ ಇದನ್ನು. ಇದು ಕಲ್ಲೆಲ್ಲ ತುಂಬಾ ಚೆನ್ನಾಗಿದೆ, ಆ ಡಿಸೈನ್ಸು ಕೂಡ ಇಷ್ಟ ಆಯಿತು, ಚೇರು ಕೂಡ ಇಷ್ಟ ಆಯಿತು. ಬಟ್ ಇದರೊಳಗಡೆ ಏನಾದರೂ ನಾವು ಇಟ್ಕೊಳ್ಬೋದಾಗಿತ್ತು ಓಪನ್ ಮಾಡಿ. ತುಂಬಾ ಇಷ್ಟ ಆಯಿತು. ಬಟ್ ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳು ಕೂಡ ಇಷ್ಟಪಡಲಿಲ್ಲ ಅದನ್ನು. ಆಲ್ಮೋಸ್ಟ್ ಫೈನಲ್ ಆಗಿಬಿಟ್ಟಿತ್ತು, ಅಮೌಂಟ್ ಕೂಡ ಹಾಕ್ಬಿಟ್ಟಿದ್ದು, ಅದು ಬೇಡ ಅಂತ ಲಾಸ್ಟಲ್ಲಿ ಡಿಸೈಡ್ ಮಾಡ್ದೋ, ಇದನ್ನು ಫೈನಲ್ ಕೂಡ ಮಾಡ್ದೋ. ಸಾಕು, ಇದೇ ಚೆನ್ನಾಗಿದೆ ಅಂತ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಚೇರ್ ಒಂದು ಇಷ್ಟ ಆಗಿಲ್ಲ ಅಂತ ಅಂದ್ಬಿಟ್ಟು ಇದನ್ನು ಬೇಡ ಅಂತ ಅಂದ್ಕೊಂಡು ನಾವು ಕೂಡ ಒಂದು ಸತಿ ಕೂತ್ಕೊಂಡು ನೋಡಿ ಹೇಗಿದೆ ಅಂತ ಎಲ್ಲ ನೋಡ್ದು. ಆಲ್ಮೋಸ್ಟ್ ಎರಡೂ ಕೂಡ ಫೈನಲ್ ಆಗಿತ್ತು. ನನ್ನ ಮಕ್ಕಳು ಇದನ್ನು ಇಷ್ಟಪಟ್ಟಿದ್ರು, ಇಬ್ಬರು ಮಕ್ಕಳು ಕೂಡ ಇದನ್ನು ಇಷ್ಟಪಟ್ಟರು. ನನಗಷ್ಟು ಇಷ್ಟ ಆಗಿಲ್ಲ, ಇದಂತೂ ತುಂಬಾ ಇಷ್ಟ ಆಯಿತು. ಬುದ್ಧ ಇಡೋದೆಲ್ಲ ಸ್ಟ್ಯಾಂಡು ವುಡನ್ದಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಕೂಡ ಒಂದು ವಿಡಿಯೋ ಮಾಡ್ತೀನಿ. ನನ್ನ ಮಗಳು ನೋಡಿ ನಿಂತಿದ್ದಾಳೆ. ಫೈನಲಾಗೆ ಒಂದನ್ನು ಡಿಸೈಡ್ ಮಾಡ್ದೋ ನಾವು ಕೂಡ, ಅಂದರೆ ಎಲ್ಲರೂ ನನ್ನ ಮಕ್ಕಳು, ನಾನು, ಹಸ್ಬೆಂಡು ಎಲ್ಲ ಸೇರಿ ಇದನ್ನು ಫೈನಲ್ ಮಾಡ್ದೋ. ಇದು ಓಕೆ ಅನ್ನಿಸ್ತು. ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.